ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ. Chitraloka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹಂಗೆ ಆ ಚಾನೆಲ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಿ ಅಂತ ಕೇಳ್ಕೊತೀನಿ.
ಸತೀಶ್, ಆಗಲೇ ಮಾತಾಡಬೇಕಾದ್ರೆ ಜೈಲೇ ನೆಮ್ಮದಿಯಾಗಿತ್ತು ಬಿಗ್ ಬಾಸ್ಗಿಂತ ಅಂದ್ರಿ.
ಹಾಂ ಸರ್, ಹೌದು
ಬಿಗ್ ಬಾಸ್ ಜೈಲು ಅಷ್ಟು ಕಠಿಣನ?
ಸರ್. ಬಿಗ್ ಬಾಸಲ್ಲಿ ಏನಂದರೆ ಸರ್, ಅವರು ಒಂದು ವಾರಕ್ಕೆ ಊಟ ಕೊಡ್ತಾಯಿದ್ರು. ಅಂದರೆ ಅದನ್ನು ನಾವು ಡಿವೈಡ್ ಮಾಡಿಕೊಂಡು ಲೆಕ್ಕ ಹಾಕ್ಕೊಂಡು ಅಡುಗೆ ಮಾಡಿಕೊಂಡು ಮ್ಯಾನೇಜ್ ಮಾಡಿ ಒಂದು ವಾರಕ್ಕೆ ಬರಂಗೆ ಅದನ್ನು ಡಿವೈಡ್ ಮಾಡ್ಕೋಬೇಕಿತ್ತು. ಇಲ್ಲಿ ಮನೇಲಿ ಏನು ಮಾಡ್ತಾಯಿದ್ರು ಅಂದರೆ ಒಂದೇ ಸಲ 1.5-2 ದಿವಸಕ್ಕಾಗಷ್ಟು ಮಾಡಿಬಿಡೋರು. ಕಾಲು ಭಾಗ ಖಾಲಿ ಆಗೋದು, ಮುಕ್ಕಾಲು ಭಾಗನ ಫ್ರಿಜ್ಜಲ್ಲಿ ಇಟ್ಟು ಮಾರನೇ ದಿವಸನೂ ತಿಂತಾ ಇರಲಿಲ್ಲ, ಎತ್ತಿ ಕಸಕ್ಕೆ ಹಾಕ್ಬಿಟ್ಟು ಆಚೆ ಹಾಕ್ಬಿಡೋರು. ಅಂದರೆ ಅಷ್ಟು ಫುಡ್ ವೇಸ್ಟ್ ಮಾಡ್ತಾಯಿದ್ರು. ಅದರಿಂದ ಏನಾಗೋದು, 5 ದಿವಸಕ್ಕೆ 4 ದಿವಸಕ್ಕೆ ಖಾಲಿ ಆಗ್ಬಿಡೋದು ಫುಡ್ಡು. ನಾವು ಎಷ್ಟು ಬೇಡ್ಕೊಂಡ್ರು ಅವರು ಮಾತು ಆಡಲ್ಲ. Bigg Boss, Bigg Boss please sir, ಏನೂ ಇಲ್ಲ, ಕಳಿಸಿ ಕಳಿಸಿ ಅಂದರು ಕಳಿಸಲ್ಲ. ಯಾಕಂದರೆ ಅದು ನೀವು ಮಾಡ್ಕೊಂಡಿರೋ ಕರ್ಮ ಅಂತ. ಅಂದರೆ 7 ದಿವಸಕ್ಕೆ ಅವ್ರು ಕೊಡ್ತಾಯಿದ್ರು. ನಾವು ಅದನ್ನು ಕ್ಯಾಲ್ಕುಲೇಟ್ ಆಗಿ ಮಾಡ್ಕೋಬೇಕಿತ್ತು. ನಾವು ಏನಂದ್ರೆ ಇವ್ರು ತರಕಾರಿನ ಹೋಗ್ಬಿಟ್ಟು ಐಸಲ್ಲಿ ಇಟ್ಬಿಡೋದು, ಐಸ್ ಕ್ರೀಮ್ ಇಡೋ ಕಡೆ ಇಟ್ಬಿಡೋದು, ಅದು ಎಲ್ಲ ಹಿಂಗಾಗ್ಬಿಟ್ಟಿರೋದು, ಅದನ್ನ ಎತ್ ಕಸಕ್ಕೆ ಹಾಕೋದು. ಆ ಥರ ವೇಸ್ಟ್ ಮಾಡಿ ಮಾಡಿ ಫಸ್ಟ್ ವೀಕಲ್ಲಿ 4 ಡೇಸ್ಗೋ 5 ಡೇಸ್ಗೋ ಫುಡ್ ಖಾಲಿ ಆಗೋಯ್ತು. ಬರೀ ಇಷ್ಟೇಷ್ಟು ಗೋಧಿ ಹಸಿಟ್ಟಿತ್ತು ಸರ್. ಅಷ್ಟನ್ನು ಕಲಸಿದ್ರೆ ಚಿಕ್ಕ ಚಿಕ್ಕ ಚಪಾತಿ ಎಲ್ಲಾರ್ಗೂ ಒಂದೊಂದು ಬಂತು, ಪಲ್ಯ ಇಲ್ಲ. ಅಂದರೆ ತರಕಾರಿನೂ ಕೊಳಸು ಆಚೆ ಹಾಕ್ಬಿಟ್ಟಿದ್ರು, ಏನೂ ಇಲ್ಲ. ಬರೀ ಚಪಾತಿನ ರೋಲ್ ಮಾಡ್ಕೊಂಡು ಸುಮ್ಮನೆ ಉಪ್ಪು ಖಾರ ಬೆತ್ಕೊಂಡು ಒಂದು ಚಪಾತಿ ತಿಂದ್ವಿ 24 ಅವರ್ಸಲ್ಲಿ ಸರ್. ಅಂದರೆ 24 ಗಂಟೆಯಲ್ಲಿ ಬರೀ ಒಂದೇ ಚಪಾತಿ. ಅಂದರೆ ನಾವು 7 ವರ್ಷಕ್ಕೆ ಅದು ಇದು ಸ್ನಾನ ಮಾಡಿ ಆಚೆ ಬರೋಷ್ಟು ಮಧ್ಯಾಹ್ನ ಆಗಿರೋದು. ಮಧ್ಯಾಹ್ನ ತಿಂದಿದ್ದಷ್ಟೇ, ತಿರ್ಗಾ ರಾತ್ರಿ ಏನೂ ಇಲ್ಲ, ಹಂಗೆ ಮಲ್ಕೊಂಡಿರೋದು. ತಿರ್ಗಾ ಮಾರನೇ ದಿವಸ ಬಂದು ದಾಲ್ ಮಿಕ್ಕಿತ್ತು, ದಾಲ್ದು ಸಾರು ಥರ ಏನೋ ದಾಲ್ ಅಂತ ಮಾಡಿದ್ರು. ಅದನ್ನು ಜಾಮೂನ್ ತಿನ್ನೋ ಕಪ್ಪಲ್ಲಿ ಕೊಟ್ಟವ್ರು, ಲೋಟ ಅಷ್ಟು ಸಿಗಲಿಲ್ಲ ಅದು, ಬರೀ ಜಾಮೂನ್ ಕಪ್ಪಲ್ಲಿ ಅದನ್ನು ತಿಂದು ನೆಕ್ಸ್ಟ್ ಡೇ ಮಲ್ಕೊಂಡ್ವಿ. ಅದಾಗ್ತಿದ್ದಂಗೆ ಜೈಲಲ್ಲಿ ಇವ್ರು ಏನು ಮಾಡ್ತಾರೆ, ಕೇಕ್ ತಿನ್ನಿಸ್ಬಿಟ್ಟು ಪನಿಷ್ಮೆಂಟ್ ಆಗುತ್ತೆ. ಅವಾಗ ಅವ್ರದ್ದು ಊಟ ರಾಗಿ ಅಂಬ್ಲಿ, ಆ ಊಟ ನಮಗೆ ಬರುತ್ತೆ. ಅದೇನಾಗೋಯ್ತು, ಅದು ನನಗೆ ಹೊಟ್ಟೆ ತುಂಬ ಸಿಕ್ತು. ಏನಕ್ಕಂದ್ರೆ ನಾನು ರಾಗಿ ಅಂಬ್ಲಿ ತಿಂತೀನಿ, ಮನೇಲಿ ಮುದ್ದೆ ಮಾಡಿಸ್ಕೊಂಡು ತಿಂತೀನಿ, ಕೆಂಪಕ್ಕಿ ತಿಂತೀನಿ, ಎಲ್ಲ ತಿಂತೀನಿ. ಅಲ್ಲಿರೋರು ಏನಂದರೆ ಥೂ ರಾಗಿ ಅಂಬ್ಲಿನ ಅಂತ ಒಂದು ಇಬ್ಬರು ಮೂರು ಕುಡಿಲಿಲ್ಲ, ಹಂಗೆ ಹೊಟ್ಟೆ ಹಸ್ಕೊಂಡೇ ಇದ್ರು. ನಾನು ನಿಮಗೆ ಬೇಡವಾ, ನಿಮ್ಮ ಪಾಲ್ ನನಗೆ ಕೊಡಿ ಅಂತ ಅಂದ್ಬಿಟ್ಟು 4 ಲೋಟ ಕುಡಿದೆ. ಅದು ಅವತ್ತಿನ ದಿವಸ ಒಂದು ಲೆವೆಲ್ಗೆ ಇದಾಯಿತು. ಆದರೆ ನನಗೆ ಫುಲ್ಲು ಸುಸ್ತಾದಂಗೆ, ಯಾಕಂದರೆ ದಿನ ಇಷ್ಟಿಷ್ಟು ತಿಂತಿದ್ನಲ್ಲ, ಅಲ್ಲಿ ನನಗೆ ತುಂಬ ಏರುಪೇರು, ತುಂಬ ಅಂದರೆ ಯಾವ ಲೆವೆಲ್ಗೆ ಅಂದರೆ ನರ್ಕಾಲು ಇಷ್ಟು ಕಷ್ಟ ಇರಲ್ಲ, ಆ ಲೆವೆಲ್ಗೆ ಫೀಲಿಂಗ್ ಬಂದ್ಬಿಡ್ತು. ಆಮೇಲೆ ನಿದ್ದೆ ಬಂದು ಗೇಮ್ ಮುಗಿಯುತ್ತೆ. ಗೇಮ್ ಮುಗಿದ ಮೇಲೂ ಎಷ್ಟೋ ಅವರು ಮಲ್ಗಕ್ಕೆ ಬಿಡಲ್ಲ. ಏನಕ್ಕಂದರೆ ಲೈಟ್, ಮೇನ್ ಲೈಟ್ ಆನ್ ಇದ್ದರೆ ಮಲ್ಗಂಗಿಲ್ಲ. ಅದು ಒಂದು ಲೆವೆಲ್ಗೆ ಡಿಮ್ ಆಗುತ್ತೆ, ಫುಲ್ಲು ಆಫ್ ಆಗಲ್ಲ, ಕತ್ಲೆನೇ ಇರಲ್ಲ, ಬೆಳಕು ಇರುತ್ತೆ, ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಅವಾಗ ಮಲ್ಕೋಬೇಕು. ಇವಾಗ ಮಲ್ಕೊಳಕ್ಕೆ ಬಿಟ್ರು ಇವ್ರು ಏನು ಮಾಡ್ತಾರೆ, ಎಲ್ಲರೂ ಇನ್ನೂ 2-2.5 ಅವರ್ ಮಾತಾಡ್ತಾನೇ ಇರ್ತಾರೆ ಒಟ ಒಟ ಅಂತ. ಆ ಸೌಂಡ್ಗೆ ನಿದ್ದೆ ಬರಲ್ಲ. ತಿರ್ಗಾ ಇನ್ನೇನು ಬೆಳಿಗ್ಗೆ ಆಗ್ತಾನೆ ನಿದ್ದೆ ಬರ್ತಿದೆ ಅನ್ನೋಷ್ಟೊತ್ತಿಗೆ ಅಲ್ಲಿ ಹಾಡು ಹಾಕ್ಬಿಡ್ತಾರೆ, ಎದ್ದು ಬರ್ತೀವಿ. 1ರಿಂದ 2 ಅವರ್ ನಿದ್ದೆ. ನನಗೇನಂದರೆ ಬೆಂಗಳೂರಲ್ಲಿ ನಾನು ಎಲ್ಲಾರ ಒಂದು ಫಂಕ್ಷನ್ ಲೇಟ್ ನೈಟ್ ಆದರೆ ಬಂದು ಆ ಅರ್ಧ ದಿನ ನೈಟ್ ನಿದ್ದೆ ಹೋಗಿರೋದಕ್ಕೆ 2 ದಿನ ಮನೇಲಿ ಮಲಗ್ತಾ ಇದ್ದೆ.
ಅಂದರೆ ತಿನ್ನೋದು, ಸೋಫಾ ಮೇಲೆ ಮಲ್ಕೊಂಡು ಟಿವಿ ನೋಡೋದು, ಅಲ್ಲೇ ನಿದ್ದೆ ಹೊಡಿಯೋದು. ಆ 2 ದಿನ ಮಲಗಿದ್ರೇ ವಾಪಸ್ ನನ್ನ ಸ್ಕಿನ್ನು ವಾಪಸ್ ಮೊದಲಿನ ಥರ ಆಗ್ತಾ ಇದೆ. ಇಲ್ದೋರು ಈ ಬಲ್ಬ್ ಥರ ಇದೆಲ್ಲ ಸ್ಯಾಗ್ ಆದಂಗೆ ಆಗ್ಬಿಡುತ್ತೆ, ಮುದ್ಕ ಥರ ಕಾಣಿಸ್ತೀನಿ. ಆ ಥರ ಪ್ರಾಬ್ಲಮ್ಸ್ ಆಗ್ತಾ ಇತ್ತು ಅಲ್ಲಿ. ನನಗೆ ಅಲ್ಲಿ ಹೆಂಗೆ ಅನ್ನಿಸ್ಬಿಡ್ತು ಅಂದರೆ, ಯಪ್ಪ ಪರಪ್ಪನಗ್ರಹನೇ ಪರವಾಗಿಲ್ವಲ್ಲಪ್ಪ ಅಂತ ಅನ್ನಿಸ್ಬಿಡ್ತು. ಯಾಕಂದ್ರೆ ಅಲ್ಲಿ ಟೈಮ್ ಟೈಮ್ಗೆ ಊಟ ಆಹಾರ ಸಿಕ್ತಿತ್ತು, ಅಲ್ಲೇನು ಮೋಸ ಆಗ್ತಾ ಇರಲಿಲ್ಲ, ಹೊಟ್ಟೆ ತುಂಬ ಊಟ ಮೂರೊತ್ತು ಸಿಗೋದು. ಆದ್ದರಿಂದ ಅಲ್ಲಿ ಒಂದು ರಾಯಲ್ ಆಗೇ ಇದ್ದೆ ಅಂತಲೇ ಹೇಳ್ತೀನಿ. ಆದರೆ ಇಲ್ಲಿ ಮಾತ್ರ ನನಗೆ ಯಾವಾಗ ಆಚೆ ಬರ್ತೀನಿ ಅಂತ ಅನ್ನಿಸ್ಬಿಟ್ಟಿತ್ತು. ಅದು ಫಸ್ಟ್ ವೀಕಲ್ಲಿ ತುಂಬ ಜೋಶಲ್ಲಿದ್ದೆ, ಲಾಸ್ಟ್ ಫೈನಲಿಸ್ಟ್ವರೆಗೂ ಇರ್ತೀನಿ ಅಂತ. ಆದರೆ ಮನೆಯವರೆಲ್ಲ ಗುಂಪುಗಾರಿಕೆ ಮಾಡಿಕೊಂಡು ನನ್ನ ಮಾತಾಡಿಸ್ದಿರಂಗೆ ಮಾಡಿಬಿಡ್ತಾರೆ ಎಲ್ಲ, ಸಪ್ರೇಟ್ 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 ಸಪ್ರೇಟು. ಅವಾಗ ತುಂಬ ನನಗೆ ಲೋನ್ಲಿ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಲ್ಲಿ ಇನ್ನೂ ಇದ್ದರೆ ಇನ್ನೂ ಅಷ್ಟು ದಿನ ಹೆಂಗಿರೋಕ್ಕಾಗತ್ತೆ, ಯಾರನ್ನೂ ಮಾತಾಡಿಸ್ದೆ. ನಾನು ಏನಾರ ಮಾತಾಡಿದ್ರೆ ತಾನೇ ಕಂಟೆಂಟ್ ಆಗೋದು, ನಾನು ಮಾತಾಡಿಲ್ಲ ಅಂದರೆ ಹೆಂಗೆ ಕಂಟೆಂಟ್ ಆಗುತ್ತೆ, ಇವರೆಲ್ಲ ಹಾಕೊಂಡು ತುಳಿತಾ ಇದ್ದಾರೆ ಅಂತ ಅನ್ನಿಸ್ಬಿಡ್ತು. ಅವಾಗೆಲ್ಲ ಬಂದ್ಬಿಟ್ಟು ಸತೀಶ್ನ ಯಾಕೆ ನಾಮಿನಿ ಮಾಡಿಲ್ಲ, ಸತೀಶ್ನ ಯಾಕೆ ನಾಮಿನಿ ಮಾಡಿಲ್ಲ ಅಂತ ಕೆದಕ್ತಾರೆ. ಅದಕ್ಕೆ ನಾನು ಕೇಳಿಸ್ಕೊಂಬಿಟ್ಟು ನನ್ನೇ ಮಾಡಿ ನನ್ನೇ ಮಾಡಿ ಅಂತೀನಿ. ಅಂದರೆ ಮಾಡ್ಬಿಟ್ಟಾರ ಆಚಾರ, ಇಲ್ಲಿರೋ ಬದಲು ಆಚಾರ ಹೋಗ್ಬಿಡ್ಲಿ ಅಂತ. ಆಮೇಲೆ ತಮಾಷೆ ಥರ ಮಾತಾಡಿದ್ದು ರಿಯಲ್ ಆಗಿ ಎಲ್ಲರೂ ಸೇರಿ ಹಾಕಿ ನನ್ನ ಆಚೆ ಕಳಿಸ್ತಾರೆ. ಆದರೆ ಖುಷಿಯಾಗಿ ಆಚೆ ಬರ್ತೀನಿ. ಆಚೆ ಬಂದಮೇಲೆ ಹೋಗೋಕ್ಕಿಂತ ಮುಂಚೆನೇ ಎಲ್ಲರಿಗೂ ಹೇಳೋಗಿರ್ತೀನಿ, ಸೋತ್ರು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀನಿ, ಗೆದ್ದರೂ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀನಿ. ಸೀಸನ್ 1ಇಂದ 12ವರೆಗೂ ನನ್ನಷ್ಟು ಹೆಸರು ಗೆದ್ದವರು ಮಾಡಿರಲ್ಲ, ಆ ಲೆವೆಲ್ಗೆ ಪ್ರಮೋಷನ್ ಮಾಡ್ಕೊಳ್ತೀನಿ, ಸೋತ್ ಆಚೆ ಬಂದ್ರು ಅಂತ ಹೇಳಿದ್ದೆ. ಇವತ್ತು ನೀವೇ ನೋಡ್ತಾ ಇದ್ದೀರಾ, ಗೂಗಲ್ ಆನ್ ಮಾಡಿದ್ರೆ ಕರಿಬಸಪ್ಪ ಫೋನ್ ಹೊಡಿತಾರೆ, ಅಮಿತ್ ಫೋನ್ ಹೊಡಿತಾರೆ. ಏನು ಸರ್ ಗೂಗಲ್ ಆನ್ ಮಾಡಿದ್ರೆ 10ಕ್ಕೆ 1 ನಮ್ಮದು ಇಷ್ಟೇ ಎಷ್ಟು ಕಾಣುತ್ತೆ ಸರ್, ತಿರ್ಗಾ 10ಕ್ಕೆ 1 ಕಾಣುತ್ತೆ, ಬರೀ 10ಕ್ಕೆ 10 ಎಲ್ಲ ಬರೀ ನಿಮ್ಮದೇ ಸರ್. ನಮಗೆ 13ರಿಂದ 18 ಚಾನಲ್ ಬಂದಿಲ್ಲ ಸರ್, ನೀವು 130 ಚಾನಲ್ ಅಂತಿರಲ್ಲ ಸರ್, ಹೆಂಗೆ ಬಂದರು ಅಂದರು. ಗೊತ್ತಿಲ್ಲ ಸರ್, ದಿನ 30 30 ಮಾಡ್ತಾನೆ ಇದ್ದೀನಿ, ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ. ಈಗ ನೀವೇ ಸಾಕ್ಷಿ, ಈಗ ನೀವು ಮಾಡ್ತಾ ಇದ್ರೆ ಆಲ್ರೆಡಿ ಇಲ್ಲಿ ಕಾಯ್ತಾ ಇದ್ದಾರೆ, ಆ ಥರ ಬರ್ತಾನೆ ಇದ್ದಾರೆ ಸರ್. ನಂಗೆ ಇನ್ನೂ ಸ್ಟಾಪ್ ಆಗಿಲ್ಲ. ಅದು ನಿನ್ನೆ ಒಂದು ಫಂಕ್ಷನಿಂದ ರೆಸ್ಟ್ ತೊಗೊಳಕ್ಕೋಸ್ಕರ ಇದು ಮಾಡಿದ್ದೆ ಸರ್.
ಸೊ ನಿಮಗೆ ಹೊಟ್ಟೆ ಹಸಿವಿನಿಂದ ಬಿಗ್ ಬಾಸಿಂದ ಹೊರಗಡೆ ಬಂದ್ರಿ.
ಸರ್ ಹೊಟ್ಟೆ ಹಸಿವು, ಆಮೇಲೆ ತಲೆ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗೋಯ್ತು ಸರ್. ಆ ನಿದ್ದೆ ಕೆಟ್ಟಿರೋದಕ್ಕೋ ಏನೋ ಗೊತ್ತಿಲ್ಲ, ಟೆನ್ಷನ್ ಅಂತೂ ಇರಲಿಲ್ಲ, ಅಂದರೆ ಸುಸ್ತು ತುಂಬ ಇತ್ತು ಸರ್. ಯಾವ ಲೆವೆಲ್ಗೆ ಸುಸ್ತಿತ್ತು ಅಂದರೆ ಹಿಂಗಾಗ್ಬಿಟ್ಟಿದೆ ಸರ್, ಈ ಥರ ಫುಲ್ ಇಲ್ಲೆಲ್ಲ ಮೂಳೆ ಬಿಟ್ಕೊಂಡು ಎಲ್ಲ ನನಗೆ ಗೊತ್ತಾಗುತ್ತಲ್ಲ ಸರ್. ಪ್ಯಾಂಟು ಇದೇ ಪ್ಯಾಂಟ್ ಹಾಕ್ಕೊಂಡೋಗಿದೆ ಸರ್, ಬರೀ ಅದು ಬೆಲ್ಟಿಂಗ್ ಎಳೆದ್ರೆ 1 ಇಂಚ್ ಮಾತ್ರ ಆಚೆ ಇದ್ದಿದ್ದು, ಇಷ್ಟುದ್ದ ಆಚೆ ಬರಂಗಾಯ್ತು ಸರ್. ಅಂದರೆ ಇಷ್ಟುದ್ದ ಅಷ್ಟು ಸಣ್ಣ ಆದೆ ನಾನು, ಅಂದರೆ ಹೊಟ್ಟೆ ಗಿಟ್ಟೆಲ್ಲ ಕರಗಿ. ಆಮೇಲೆ ತಲೆ ಕೂದಲು ಬಂದು ನೋಡಿ ಇಲ್ಲಿ ಈಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿದೆ, 1.5 ಲಕ್ಷ ರೂಪಾಯಿ ಟ್ರೀಟ್ಮೆಂಟು. ಇಲ್ಲಿ ಫುಲ್ಲು ಹಂಗೆ ಹಿಂಗೆ ಅನ್ನಕ್ಕೆ ಹೋದರೆ ನನಗೆ ಹಿಂಗೆ ಹಣೆ ಮೇಲೆ ಹಿಂಗೆ ಬರಬೇಕು, ಅದು ಹೆವಿ ಬರ್ತಾಯಿತ್ತು. ಹೋಗಿ ಒಂದು ವಾರ ಆದಮೇಲೆ ಇವ್ರು ಯಾವಾಗ ಟೆನ್ಷನ್ ಅದೇ ಎಲ್ಲ ಜಗಳ ಪಗಳ ಎಲ್ಲ ಸ್ಟಾರ್ಟ್ ಆದರು, ಅವಾಗ ಉದ್ರಕ್ಕೆ ಸ್ಟಾರ್ಟ್ ಆಗೋಯ್ತು. ಅಂದರೆ ಎಲ್ಲರೂ ಏನೋ ಈಗ ಎಳೆದ್ರು ಬರ್ತಾ ಇಲ್ಲ, ಮೊದಲಾಗಿ ಒಳ್ಳೆ ಇಷ್ಟಪ್ಪ ಕುತ್ಕೊಳ್ಳೋದು ಅಂತ ಹೇಳೋರು. ನಾನು ಅಂದ್ಕೊಂಡೆ, ಓ ಇನ್ನೊಂದು ವಾರ 2 ವಾರ ಇದ್ದರೆ ನಂದು ಫುಲ್ ಬಾಂಡ್ಲಿಯಾಗಿ ನಾನು ಸತ್ತಿ, ಇನ್ನು ನಮ್ಮಮ್ಮ ಮನೆಗೆ ಬಂದ ತಕ್ಷಣ 75 ವರ್ಷದ ಮುದ್ಕ ಇದ್ದಂಗಿದೆಯಲ್ಲೋ ಅಂದರು. ಅಂದರೆ ಹಂಗೆ ನನಗೆ ಗೊತ್ತಾಗ್ತಿತ್ತು, ಒಳ್ಳೆ ಸ್ಯಾಗ್ ಆಗ್ಬಿಟ್ಟು. ಆಮೇಲೆ ಸುದೀಪ್ ಸರು ಒಂದು ದಿವಸ ಬರ್ತಾರೆ, ಶನಿವಾರ ಭಾನುವಾರ, ಅವರು ಮಾತಾಡ್ತಾ ಇರ್ತಾರೆ. ನಾನಿಲ್ಲಿ ತೂಕುಡಿಸ್ಬಿಟ್ಟಿರ್ತೀನಿ. ನನ್ನ ಫ್ರೆಂಡ್ ಚಂದ್ರಪ್ರಭಾ ಹೇಳೋ ಹೇಳೋ ಅಂತ ಎಬ್ಬಿಸ್ತಾರೆ. ಅಂದರೆ ಅವ್ರು ಬಂದಿದ್ರು ನಿದ್ದೆ ತಡಿಯೋಕ್ಕಾಗ್ತಾ ಇಲ್ಲ. ಅಂದರೆ ಆ ಲೆವೆಲ್ಗೆ ಶಾರ್ಟೇಜ್ ಆಗ್ಬಿಡುತ್ತೆ ನಿದ್ದೆ. ಅವ್ರು ಸರ್ರಿದ್ರೆ ಭಯ ಭಕ್ತಿಗಾರು ನಾನು ಎಚ್ಚರಾಗಿರ್ಬೇಕು ಅಂತ ಹೋಗ್ತೀನಿ, ಅದು ಆಗ್ತಾ ಇಲ್ಲ. ಹಂಗೆ ನಿದ್ದೆ ಎಳಿತಾ ಇದೆ, ಹಂಗೆ ನಿದ್ದೆ ಎಳಿತಾ ಇದೆ. ಅಷ್ಟು ಹಿಂಸೆ ಆಗೋಯ್ತು ಸರ್. ನಿದ್ದೆ ಊಟ ಇಲ್ಲದೆ ನನಗಂತೂ ಯಾವಾಗ ಆಚೆ ಬರ್ತೀನಿ ಅಂತ ಅನಿಸ್ಬಿಟ್ಟಿತ್ತು.
ಕಾಂಟ್ರವರ್ಸಿ ಆಗುತ್ತೆ, ಬಿಗ್ ಬಾಸ್ ಮನೆಯಿಂದ ಎಲ್ಲರೂ ಹೊರಗಡೆ ಬರ್ತೀವಿ.
ಹೌದು ಸರ್, ಏನೂ ಇಲ್ಲ. ಯಾವಾಗಲೂ ಬಂದವರು ಬುರ್ಕ ಹಾಕೊಂಡೇ ಬರ್ತಾರೆ, ಆಮೇಲೆ ಹೇಳ್ಬಿಟ್ಟು ಬರ್ತಾರೆ. ಇಲ್ಲೇನಾಯಿತು, ಏಕ್ದಮ್ಮು ಬ್ಲೈಂಡ್ಸ್ ಕ್ಲೋಸ್ ಆಗುತ್ತೆ, ಎಲ್ಲ ರೂಮ್ ಒಳಗೆ ಹೋಗಿ ಅಂದರು. ಹೋದ್ವಿ, ಆಮೇಲೆ ಬ್ಲೈಂಡ್ಸ್ ಸಕ್ಕಂತ ಎದ್ದುಬಿಡ್ತು. ಎದ್ರೆ ಬರೀ ಕಾಲುಗಳು ಕಾಣಿಸ್ತಿತ್ತು ಒಂದು 10-15 ಜನದ್ದು. ಹಂಗೆ ಮುಖನೂ ಕಾಣಿಸ್ಬಿಡ್ತು. ಅಂದರೆ ಯಾರು ಮುಚ್ಕೊಂಡೇ ಬಂದಿರಲಿಲ್ಲ. ಅವಾಗ ಶಾಕ್ ಆಗೋಯ್ತು. ಅವ್ರು ಬಂದ್ಬಿಟ್ಟು ಒಂದೇ ಮಾತು ಹೇಳ್ತಾರೆ, ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ಒಂಚೂರು ಶಿಫ್ಟ್ ಮಾಡಬೇಕಾಗತ್ತೆ, ಒಂಚೂರು ಬನ್ನಿ ಅಂತ ಕರೀತಾರೆ. ನಾವು ಟೆಕ್ನಿಕಲ್ ಪ್ರಾಬ್ಲಮ್ ಅಂದರೆ ಏನೋ ಕ್ಯಾಮ್ರಾ ಗಿಮ್ರಾ ಕೆಟ್ಟೋಗಿದ್ದೇನೋ ರಿಪೇರಿ ಮಾಡ್ತಾರೆ ಅಂತ ಹೋಗ್ತೀವಿ. ಬಾಗ್ಲವರೆಗೂ ಹೋಗ್ತೀವಿ ಒಳಗಡೆನೆ. ಅಲ್ಲಿ ಎಲ್ಲರಿಗೂ ಕಣ್ಣಿಗೆ ಬಟ್ಟೆ ಹಾಕ್ಬಿಡ್ತಾರೆ, ಅಂದರೆ ಕಾಣಿಸ್ದೇ ಇರಂಗೆ ಬಟ್ಟೆ ಹಾಕ್ಬಿಡ್ತಾರೆ. ಒಬ್ಬರು ಒಬ್ಬರು ಶೋಲ್ಡ್ರ್ ಇಟ್ಕೊಳ್ಳಿ ಅಂತ ಹೇಳ್ತಾರೆ, ಶೋಲ್ಡ್ರ್ ಇಟ್ಕೊಳ್ತೀವಿ. ಆಮೇಲೆ ನಾನು ಲೆಫ್ಟು ರೈಟು ಸ್ಟೆಪ್ ಇದೆ ಅಂತ ಹೇಳ್ತೀನಿ, ಹಂಗೆ ಬರ್ತಾರ್ರಿ ಅಂತ ಹೇಳ್ತಾರೆ. ಒಬ್ಬೊಬ್ರಿಗೆ ಒಬ್ಬೊಬ್ರು ನಿಂತ್ಕೊಳ್ತಾರೆ. ಅಂದರೆ ನಾವು ಕೈ ಹಿಡ್ಕೊಂಡಿದ್ರು ಇವ್ರ ಪಕ್ಕ ಇವ್ರಿಗೆ ಕಮೆಂಟ್ ಮಾಡೋಕ್ಕೊಬ್ರು, ಇವ್ರ ಪಕ್ಕ ಒಬ್ರು, ಇವ್ರ ಪಕ್ಕ ಒಬ್ರು, ಹಂಗೆ ನಿಂತ್ಕೊಂಡು ನಮಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ಲೆಫ್ಟ್ ಹೋಗಿ ರೈಟ್ ಹೋಗಿ, ಲೆಫ್ಟ್ ಹೋಗಿ ರೈಟ್ ಹೋಗಿ ಅಂತ. ಆಮೇಲೆ ಒಂದು ಆಡಿಟೋರಿಯಮ್ಮು, ಅದು ಮೂವಿ ಥಿಯೇಟ್ರು, ಅಂದರೆ ಚೇರೆಲ್ಲ ಅಳ್ಳಾಡುತ್ತಲ್ಲ, ಆ ಥರ ರೂಮ್ಗೆ ಕರ್ಕೊಂಡೋಗಿ ಕೂರಿಸ್ತಾರೆ. ಕೂರ್ಸಿದ್ಮೇಲೆ ಏನು ತೊಗೊಳ್ತೀರಾ ಕಾಫಿ ಟೀ ಅಂತ. ನಾವು ಬರ್ಗೆಟ್ ನಾಯಿಯಾಗಿ ಹೊಟ್ಟೆಗೆ ಊಟ ಇಲ್ಲದೆ ಮೆಂಟ್ಲಾಗಿರ್ತೀವ, ಸರ್ ಏನು ಬೇಕಾದ್ರೂ ತರಿಸಿ, ಎಷ್ಟಾರು ತರಿಸಿ ಅಂದ್ಬಿಟ್ಟು ಕಿತ್ಕೊಂಡು ಕಿತ್ಕೊಂಡು ಜ್ಯೂಸು, ಬಿಸ್ಕೆಟು, 4-4 ಪ್ಯಾಕೆಟು, 4-4 ಜ್ಯೂಸು ಬರ್ಗೆಟ್ಟಂಗೆ ಅವ್ರು ಇಷ್ಟು ಟ್ರೇಲ್ ತಂದ್ಬಿಡ್ತಾರೆ. ಎಲ್ಲ ಕ್ರೀಮ್ ಬಿಸ್ಕೆಟು, ಆ ಬಿಸ್ಕೆಟು, ಕಾಫಿ ಟೀ ಬರಲಿಲ್ಲ, ಕೇಳಿದ್ವಿ ಬರಲಿಲ್ಲ. ಜ್ಯೂಸ್ ಬಂತು ಎಲ್ಲರಿಗೂ, ಫ್ರೂಟಿ ಆ ಥರ ಜ್ಯೂಸ್ ಬಂತು. ಅದನ್ನೇ 4-5 ಕುಡಿದ್ಬಿಟ್ವಿ, ಬಿಸ್ಕೆಟು 5-6 ತಿನ್ಬಿಟ್ವಿ, ಅಂದರೆ ಪ್ಯಾಕೆಟ್ ಪ್ಯಾಕೆಟೆ ಹಂಗೆ ಎಲ್ಲ ಇದ್ವಿ. ಅದರಲ್ಲಿ ಗಿಲ್ಲಿ ನಟ ಅವರು ಅಲ್ಲೂ ತಮಾಷೆ ಮಾಡ್ಕೊಂಡು ಜೋರ್ ಜೋರಾಗಿ ಮಾತಾಡ್ತಾಯಿದ್ರು. ಅವರು ನಮ್ಗೆ ಯಾರಿಗೂ ಏನು ಹೇಳ್ತಾ ಇರಲಿಲ್ಲ, ಅವ್ರಿಗೆ ಮಾತ್ರ ಪ್ಲೀಸ್ ಪ್ಲೀಸ್ ಅಂದರೆ ಆಚೆ ಸೌಂಡ್ ಹೋಗುತ್ತೆ ಅಂತ. ಅವಾಗ ಏನು ಮಾತಾಡಿದ್ರೇನು, ಆಚೆ ಸೌಂಡ್ ಹೋದ್ರೆ ಏನು ಅಂತ ಅನ್ನಿಸ್ತಿತ್ತು. ಆದರೆ ಅವರು ನಮಗೆ ಧೈರ್ಯ ತುಂಬಕ್ಕೋಸ್ಕರ ಕೂಲ್ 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 ಅಂತಾನೆ ಇದ್ರು. ನಾವು ಕೂಲ್ ಕೂಲ್ ಅಂತ ಆಟ ಆಡ್ಕೊಂಡು ಕೂತಿದ್ವಿ, ಎಲ್ಲ ತರಲೆ ಥರ ಆಟ ಆಡ್ಕೊಂಡು ಕೂತಿದ್ವಿ. ಆಮೇಲೆ ಏನಾಯ್ತು, ಗಿಲ್ಲಿನ ಎಳ್ಕೊಬಂದು ಮುಂದೆ ಕೂರಿಸ್ಬಿಟ್ರು. ಹಂಗೂ ಕೋತಿ ಥರ ಆಡ್ತಾ ಇದ್ರು, ಅಂದರೆ ಅಲ್ಲೂ ತರಲೆ ಮಾಡ್ತಾ ಇದ್ರು. ಅವ್ರಿಗೆ ಸುಮ್ಮನಿರ್ಸಕ್ಕೆ ಆಗಲಿಲ್ಲ. ಶ್ ಅಂತ ನಾವು ಅನ್ಕೊಂಡ್ವಿ ಏನೋ ಇದು ಟಾಸ್ಕು, ಇವಾಗ ಏನೋ ಇಲ್ಲಿ ಟಾಸ್ಕ್ ಇದ್ದಕ್ಕಿದ್ದಂಗೆ ಕೊಡ್ತಾರೆ, ಅಂದರೆ ಸರ್ಪ್ರೈಸ್ ಟಾಸ್ಕ್ ಅಂತ ಅನ್ಕೊಂಡೇ ಇದ್ವಿ. ಆಮೇಲೆ ಟಕ್ ಅಂತ ಒಂದು ಪೊಲೀಸ್ ಡೋರ್ ತೆಗೆದು ನೋಡ್ತಾರೆ. ಅವ್ರು ಹೇಳಿದ ತಕ್ಷಣ ಎಲ್ಲ ಟಕ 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 ಅಂತ ಒಂದು 50 ಜನ ಬರ್ತಾರೆ, 25ರಿಂದ 50 ಜನ ಬರ್ತಾರೆ ಒಳಗಡೆಗೆ. ಅದರಲ್ಲಿ ಒಂದು ಲೇಡಿ ಬರ್ತಾರೆ, ಅವ್ರು ತಹಸೀಲ್ದಾರ್ ಇರ್ಬೋದೇನೋ ಅಂತ ಅಂದ್ಕೊಳ್ತೀನಿ. ಬರ್ತಿದ್ದಂಗೆ ಅದನ್ನೂ ಟಾಸ್ಕ್ ಅಂದ್ಕೊಳ್ತೀವಿ, ಅಂದರೆ ಪೊಲೀಸ್ ಟಾಸ್ಕ್ ಅಂತಾನೆ ಅಂದ್ಕೊಳ್ತೀವಿ. ಅಂದರೆ ನಮ್ಗೆ ಗೊತ್ತಾಗಲ್ಲ ಕೇಸು ಪಾಸು ಏನಾಗಿದೆ ಅನ್ನೋದು ಗೊತ್ತಾಗಲ್ಲ. ಆಮೇಲೆ ಅವ್ರು ಇನ್ಸ್ಪೆಕ್ಟರ್ ಹೇಳ್ತಾರೆ, ಮೇಡಮ್ ನೀವು ಮಾತಾಡ್ತೀರಾ ನಾನು ಎಕ್ಸ್ಪ್ಲೈನ್ ಮಾಡ್ಲಾ ಅಂತಾರೆ. ಇಲ್ಲ ಇಲ್ಲ ನಾನು ಮಾತಾಡ್ತೀನಿ ಅಂತ ಅವರು ತಾಳ್ಮೆಯಿಂದ ಹೇಳ್ತಾರೆ. ನೋಡಿ, ಇದು ಬಿಗ್ ಬಾಸ್ದಾಗಲಿ ಬಿಗ್ ಬಾಸ್ ಟೀಮ್ದಾಗಲಿ ಪ್ರಾಬ್ಲಮ್ ಅಲ್ಲ, ಇದು ಪೊಲ್ಯೂಷನ್, ವಾಟರ್ ಪೊಲ್ಯೂಷನ್ದು ಓವರ್ ಆಲ್ ಜಾಗದ ಪ್ರಾಬ್ಲಮ್ಮು, ನಿಮ್ಗಳದ್ದು ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಅದನ್ನು ಬಂದ್ ಮಾಡಕ್ಕೆ ಬೇಕಾಗಿರೋ ಕಾರಣದಿಂದ ನೀವುಗಳನ್ನ ಮನೆಗೆ ಕಳಿಸ್ಕೊಡ್ತಾ ಇದೀವಿ. ನೀವು ಮನೆಗಾರ ಹೋಗ್ಬೋದು, ಇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಅಲ್ಲಾರ ಹೋಗ್ಬೋದು, ಇಲ್ಲ ಬೇರೆ ಜಾಗಕ್ಕೆ ಹೋಗ್ಬೋದು, ನಿಮಗೆ ಬಿಟ್ಟಿದ್ದು, ನೀವು ಡಿಸಿಷನ್ ಮೇಕರು ಅಂತ ನಮಗೆ ಫ್ರೀಯಾಗಿ ಡಿಸಿಷನ್ಗೆ ಬಿಡ್ತಾರೆ. ನಾವೆಲ್ಲ ಇಲ್ಲ ಇಲ್ಲ ಅವರು ಬಿಗ್ ಬಾಸ್ ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲೇ ಹೋಗ್ತೀವಿ ಅಂತ ಹೇಳ್ತೀವಿ ಹೊರತು ಯಾರು ಮನೆಗೆ ಹೋಗ್ತೀವಿ ಅಂತ ಹೇಳಲ್ಲ. ಅಂದರೆ ಹೆದರ್ಕೊಳ್ಳಿಲ್ಲ ಯಾರೂ, ಯಾಕಂದ್ರೆ ಅಷ್ಟು ಸ್ಮೂತಾಗಿ ಅರ್ಥ ಆಗಂಗೆ ಹೇಳಿದ್ರು, ಅಂದರೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರು ನಿಮ್ದೇನು ತೊಂದರೆ ಇಲ್ಲ ಅಂತ. ಆಮೇಲೆ ನಾವು ಇವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತೀವಿ ಅಂತ ಸುಮ್ಮನೆ ಆದ್ವಿ. ಆಮೇಲೆ ಆಯ್ತು ಹಂಗಾರೆ 15 ನಿಮಿಷ ಟೈಮ್ ಕೊಡ್ತೀವಿ, ಅಷ್ಟರಲ್ಲಿ ನೀವೆಲ್ಲ ಹೋಗ್ಬೇಕು ಅಂತಾರೆ. ಅವರು ಚಕ ಚಕ ಅಂತ ಕಾರ್ ರೆಡಿ ಮಾಡಿ ಬ್ಲ್ಯಾಕ್ದು ಪೇಪರ್ ಅಂಟಿಸ್ತಾರೆ, ಫುಲ್ ಎಲ್ಲ ಮುಚ್ಕೊಂಡಿರುತ್ತೆ, ಅಂದರೆ ಒಳಗೆ ಕೂತಿರೋದು ಯಾರು ಅಂತಲೂ ಗೊತ್ತಾಗಲ್ಲ. ಇವ್ರೇನು ಮಾಡ್ತಾರೆ, ಐದೈದು ಜನ ಒಂದು ಕಾರು, ಐದೈದು ಜನ ಒಂದು ಕಾರು ಇದು ಮಾಡ್ತಾರೆ. ಆಮೇಲೆ ಎಲ್ಲ ಮೀಡಿಯಾ ಎಲ್ಲ ಅಟ್ಟಿಸ್ಕೊಬರ್ತಾರೆ. ನಾವು ಹಳ್ಳಿ ಪಳ್ಳಿ ಸಂಡಿ ರೋಡಲ್ಲೆಲ್ಲ ರ್ಯಾಲಿ ಥರ ಎಂಜಾಯ್ ಮಾಡ್ತಾ ಇರ್ತೀವಿ, ಯಾಕಂದರೆ ಆಚೆ ಪ್ರಪಂಚ ನೋಡೇ ಎಷ್ಟೋ ದಿನ ಆಗ್ಬಿಟ್ಟಿರುತ್ತೆ. ಖುಷಿಯಾಗಿ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಡ್ರೈವರ್ಗೆ ಇನ್ನೂ ಸ್ಪೀಡ್ ಹಂಗೆ ಹೋಗು ಹಿಂಗೆ ಹೋಗು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ ಜಾಲಿ ಥರ ಹೋಗ್ತೀವಿ. ಅದೇನಾಗುತ್ತೆ, ಒಂದು ಚಾನಲ್ ಅವರು ನಮ್ಮ ಹಿಂದೆನೇ ಕಚ್ಕೊಬಿಡ್ತಾರೆ, ನಮ್ಮನ್ನೇ ಬಿಡೋದಿಲ್ಲ. ಅವಾಗ ಏನು ಮಾಡ್ತಾರೆ, ನಮ್ಮ ಡ್ರೈವರ್ ತಲೆ ಉಪಯೋಗಿಸ್ಬಿಟ್ಟು ಕಂಪ್ನಿಯವ್ರಿಗೆ ಫೋನ್ ಮಾಡಿಬಿಟ್ಟು ಈ ರೋಡಿಗೆ ಬರ್ತೀನಿ, ಒಂದು 2 ಕಾರ್ ಎಕ್ಸ್ಟ್ರಾ ಕಳಿಸು, ನಮ್ಮ ಹಿಂದೆ ಒಬ್ಬ ಕಚ್ಕೊಂಬಿಡೇನೆ, ಹೆಂಗಾರ ಮಾಡಿ ಅಡ್ಡ ಹಾಕೋರ್ಗೆ ಅಂತ ಹೇಳಿ ಇದು ಮಾಡ್ತಾರೆ. ಹಾಗೆ ನಾವು ಹಳ್ಳಿಯೆಲ್ಲ ಸುತ್ತಾಕೊಂಡು ತಿರ್ಗಾ ಮೇನ್ ರೋಡ್ಗೆ ಬಂದು ತಿರ್ಗಾ ಅದೇ ಇನೋವೇಟಿವ್ ಫಿಲಿಮ್ ರೋಡ್ಗೆ ಬರ್ತೀವಿ. ಸ್ಲೋಗಿ ಬರ್ತಾ ಬರ್ತಾ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಹಂಗೆ ಇಲ್ಲಿ ಬಂದೆ ನೋಡಿ ಇಲ್ಲಿ ಬಂದೆ ನೋಡು ಅಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಒಂದು ಯೂಟರ್ನ್ ಹತ್ರ ಬಂದು ನಿಂತಿರ್ತಾರೆ. ಇವ್ರು ಬರ್ತಿದಂಗೆ ಇವ್ರು ಏನು ಮಾಡ್ತಾರೆ, ಸ್ಲೋಗಿ ಇದ್ದಿದ್ದು ಚಕ್ ಅಂತ ಹೋಗಿ ಅವ್ರಿಗೆ ಗ್ಯಾಪ್ ಮಾಡ್ಕೊಡ್ತಾರೆ. ಇವ್ರು ಲಪ್ ಅಂತ ಹಿಂಗೆ ಬರ್ತಾರೆ. ಅವನೇನು ಮಾಡ್ತಾರೆ, ನಮ್ಮಿಂದೆ ಬರೋಕ್ಕೋಸ್ಕರ ಹಿಂಗೋಗಿ ಫುಟ್ಪಾತಿಗೆ ಗುದ್ಬಿಟ್ಟು ಆಕ್ಸಿಡೆಂಟ್ ಮಾಡ್ಕೊಂಡ್ಬಿಡ್ತಾರೆ ಅವರು ಚಾನಲ್ ಅವರು. ನಾವು ಅಡ್ಡ ನಿಂತಿರ್ತಾರ, ಫುಲ್ ಈ ಅಂತ ಒಂದು ಹಳ್ಳಿಲಿ ಹೋಗಿ ನಿಂತ್ಕೊಬಿಡ್ತೀವಿ. ಹಳ್ಳಿಲಿ ಹೆಂಗ್ ನಿಂತ್ಕೊಳ್ತೀವಿ ಅಂದ್ರೆ ಅಷ್ಟೊತ್ನೆಲ್ಲ ಆ ಗಾಡಿ ಬಂದಿದ್ಕೆ ಮನೆಯವರೆಲ್ಲ ಆಚೆ ಬಂದು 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 ನೋಡ್ತಾವ್ರೆ. ಚಂದ್ರಪ್ರಭಾ ಫೇಮಸ್, ಅವ್ರ ಮೂತಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಅವ್ರನ್ನ ಹಾಕಿ ತಲೆ ಬಗ್ಗಿಸ್ಬಿಟ್ವಿ. ನಮ್ದಾರ ಹೊಸಬ್ರು, ನಾವ್ ಯಾರು ಅಷ್ಟು ರೆಕಗ್ನೈಸ್ ಮಾಡಲ್ಲ, ನೀನ್ ಬಕ್ಕೊಂಬಿಡು ಅಂತ ಹಿಂದೆ ಬಗ್ಗಿಸ್ಬಿಟ್ವಿ ಅವ್ರಿಗೆ ತಲೆ. ಒಂದು ಅಜ್ಜಿ ಬಂತು, ಕಾರ್ ಒಳಗೆ ಬರೋದು, ಹಿಂಗೆ ನೋಡೋದು, ಯಾರು ಇಳಿಲ್ಲ, ನಾವು ಒಳಗೆ ಇದ್ವಿ. ಅಂದ್ರೆ ಹಿಂದ್ಗಡೆ ಮುಂದ್ಗಡೆ ಗ್ಲಾಸ್ ಓಪನ್ ಇತ್ತು, ಸೈಡ್ಸ್ ಎಲ್ಲ ಫುಲ್ ಮುಚ್ಚಿತ್ತು. ಆಮೇಲೆ ಅವರು 2-3 ರೌಂಡ್ ಹೊಡೆದ್ರು, ಮನೆಯವರೆಲ್ಲ ಪುಸು ಪುಸು ಅಂತ ಮಾತಾಡ್ಕೊಂಡು ಎಲ್ಲ, ಯಾಕಂದ್ರೆ ರಾತ್ರಿ ಆಗ್ಬಿಟ್ಟಿತ್ತು, ಎಷ್ಟೋ ಆಗಿತ್ತು, 10:30 ಮೇಲೇನೋ ಆಗಿತ್ತೇನೋ ಗೊತ್ತಿಲ್ಲ, ಎಷ್ಟು ಗಂಟೆ ಅನ್ನೋದೇ ಮರ್ತೋಗಿದೆ.
ಆದರೆ ನಮಗೆ ಟೈಮ್ ಗೊತ್ತಾಗ್ತಾ ಇರಲಿಲ್ಲ, ಅವ್ರು ಯಾರಿಗೂ ಏನು ತೋರಿಸ್ತಾ ಇರಲಿಲ್ಲ. ಆಮೇಲೆ ಎಲ್ಲರೂ ಒಳಗೋಗ್ತಾರೆ. ಒಳಗೋದ್ಮೇಲೆ ಡ್ರೈವರ್ ಏನು ಮಾಡ್ತಾರೆ, ಇಳಿದ್ಬಿಟ್ಟು ರೋಡ್ ತುದಿಗೆ ಹೋಗಿ ಆ ಕಡೆ ಕಡೆ ನೋಡ್ಕೊಬರ್ತಾರೆ. ತಿರ್ಗಾ ಈ ರೋಡ್ ತುದಿಗೆ ಹೋಗಿ ಆ ಕಡೆ ಕಡೆ ನೋಡ್ಕೊಂಬರ್ತಾರೆ. ಆಮೇಲೆ ಏನಾಗುತ್ತೆ, ಬರ್ತಾರೆ, ಯಾರೂ ಇಲ್ಲ ಅಂತ. ಆಮೇಲೆ ಸೀದಾ ಆರಾಮಾಗಿ ಒಳಗೋಗ್ತೀವಿ, ನಮ್ಮಿದೆ ಯಾರೂ ಬರಲ್ಲ. ಆದರೆ ಇನ್ನೊಬ್ರು ಯಾರೋ ಸಿಗಾಕೊಂಡು ಅವ್ರ ಜೊತೆಗೆ ಅಲ್ಲಿಗೆ ಕರ್ಕೊಬರ್ತಾರಂತೆ. ಅದು ಗೊತ್ತಾಗಿ ಎಲ್ಲರೂ ಏನು ಸರ್, ಈಗಲ್ಟನ್
ಅಲ್ಲ, ಒಳಗಡೆ ಎಲ್ಲೋದ್ರಿ ಎಲ್ಲೋದ್ರಿ ಅಂತ ಗೊತ್ತಿತ್ತಾ? ಗೊತ್ತಿತ್ತಾ?
ಅಲ್ಲ, ಒಳಗೆ ಹೋದ್ಮೇಲೆ ಗೊತ್ತಾಯ್ತಲ್ಲ ಸರ್, ಈಗಲ್ಟನ್ಗೆ ಹೋದ್ವಿ. ಯಾಕಂದ್ರೆ ನಾನು ಅಲ್ಲಿ ನಾನು ನಾಯಿ ಎಲ್ಲ ಕೊಟ್ಟಿದ್ದೀನಿ ಸರ್, ಈಗಲ್ಟನ್ ಓನರ್ಗೆ ನಾಯಿ ಕೊಟ್ಟಿದ್ದೀನಿ.
ಅಲ್ಲಿ ಹೆಂಗಿತ್ತು ಟ್ರೀಟ್ಮೆಂಟ್ ಅವತ್ತು?
ಅಲ್ಲಿರೋರೆಲ್ಲ ಪರಿಚಯ. ಆದರೆ ಅಲ್ಲಿ ನಮಗೆ ಒಂದು TV ಆಗಲಿ ಫೋನ್ ಆಗಲಿ ಎಲ್ಲ ಕಿತ್ತು ಬಿಸಾಕ್ಬಿಟ್ಟಿದ್ರು, ಏನೂ ಇಲ್ದಂಗೆ. ಆಮೇಲೆ ಒಂದು ಸಪ್ಲೈಯರ್ ಹತ್ರನೂ ಮಾತಾಡೋಕೆ ಬಿಡ್ತಾರಲ್ಲ. ಒಂದೊಂದು ರೂಮ್ಗೆ ಇಬ್ಬರು ಬೌನ್ಸರ್ಸ್ ಹಾಕ್ಸಿದ್ರು. ನಾನು ಚಂದ್ರಪ್ರಭು ಒಂದು ರೂಮು, ಆಪೋಸಿಟ್ ಕಾಕ್ರೋಚು ಅವ್ರ ಫ್ರೆಂಡ್ ಇನ್ನೊಬ್ಬರು ಮಾಳು. ಎದುರುಗಡೆನೂ ಮಾತಾಡೋಕೆ ಬಿಡ್ತಿರ್ಲಿಲ್ಲ. ಕಾಕ್ರೋಚ್ ಬಂದು ಗಿಡದಲ್ಲಿ ಪಾಟಲ್ಲಿ ಕಲ್ಲಿರುತ್ತಲ್ಲ, ಅದು ಎತ್ಕೊಂಡು ನಮ್ಮ ಡೋರ್ ಹೊಡೆಯೋರಂತೆ. ಆ ಸೆಕ್ಯೂರಿಟಿ ಅದೇ ಬೌನ್ಸರ್ ಬಂದು ಉಗಿದು ಬಾಕ್ಲಾಕ್ಸೋರಂತೆ. ಅಂದರೆ ಕಲ್ಲು ಹೊಡೆದ್ರೆ ನಾವು ಏನು ಸೌಂಡ್ ಅಂತ ನಮ್ಗೆ ಹೆಂಗೆ ಗೊತ್ತಾ, ನೀವು ಬಂದು ಮಾತಾಡಬೇಕು ಅಂತಂದ್ರೆ ಮಾತಾಡಕ್ಕೆ ಬಿಟ್ರೆ ತಾನೇ ಮಾತಾಡೋದು ಅಂತ. ಅಂದರೆ ಇದೆಲ್ಲ ಒಳಗೆ ಬಂದ್ಮೇಲೆ ಮಾತಾಡ್ಕೊಂಡ್ವಿ. ಅಷ್ಟು ಸ್ಟ್ರಿಕ್ಟ್ ಆಗಿತ್ತು. ಆಮೇಲೆ ರಾತ್ರಿ ಎಲ್ಲ ನಮ್ಮನ್ನ ಕಾವಲು ಕಾಯಕ್ಕೆ ಅವ್ರ ಕಡೆಯವರು ನಮ್ಮ ರೂಮ್ ಬಾಗ್ಲಲ್ಲಿ ಮಲ್ಗೋರು, ನಾವು ರೂಮಲ್ಲಿದ್ರು. ಅಂದರೆ ಅಲ್ಲೇ ಹಾಸ್ಕೊಂಡು ಬಾಗ್ಲಿಗೆ ಮಲ್ಗ್ಬಿಡೋರು. ಅಂದರೆ ನಾವೆಲ್ಲ ಎದ್ದು ಓಡೋಗ್ಬಿಡ್ತೀವಿ, ಇಲ್ಲ ಬೇರೆ ರೂಮ್ಗೆ ಹೋಗಿ ಮಾತಾಡ್ಬಿಡ್ತೀವಿ ಅಂತ ಅಷ್ಟು ಸ್ಟ್ರಿಕ್ಟ್ ಆಗಿತ್ತು. ನಮ್ಮನ್ನಂತೂ ಎಲ್ಲೂ ಬಿಟ್ಟಿಲ್ಲ. ಅದರಲ್ಲಿ ಬಫೆ ಇರುತ್ತೆ. ಫಸ್ಟು ರೂಮ್ ನಂಬರ್ 301 ನಂದು. ಅಲ್ಲಿ ತಳ್ಕೊಂಬರ್ತಾರೆ. ಬರ್ಗೆಟ್ ನಾಯಿ ಆಗಿರ್ತೀನಿ. 1 kg mutton ಒಂದು ಟ್ರೇಯಲ್ಲಿ ತಂದಿರ್ತಾರೆ. ಅಂದರೆ ಬಫೆ ಅಂದರೆ ಒಂದಲ್ಲ ಎರಡಲ್ಲ 3 kg ಬೇಕಾದ್ರೆ ತಿನ್ಬೋದು. ಅವ್ರು ಅಷ್ಟು ಕೊಡಲೇಬೇಕು, ತಿನ್ನೋರ್ಗೆ ತಿನ್ನೋಷ್ಟು ಕೊಡಬೇಕು. ಆದರೆ ಮಿಕ್ದವ್ರು ಯಾರಿಗೂ ಗೊತ್ತಿರಲ್ಲ. ಅವ್ರು ಗೂಬೆ ಕೂರಿಸಿ ಅವ್ರಿಗೆ ಒಂದು ಪೀಸು ಕೊಡಲ್ಲ. ಎಲ್ಲ ಸತೀಶ್ ಎತ್ಕೊಬಿಟ್ರು ಅಂತಾರೆ. ಅದು ಬಫೆನ ಮಾಮೂಲಿನ ಕೇಳಬೇಕಿತ್ತು ಅವರೆಲ್ಲ, ಪಕ್ಕದ ರೂಮ್ ಅವರೆಲ್ಲ ಯಾರೂ ಕೇಳಿರಲ್ಲ. ಬರೀ ಚಿಕನ್ ಒಂದೊಂದು ಪೀಸ್ ತಿನ್ಕೊಂಡು ನನಗೆ ಬಂದಮೇಲೆ ಶಾಪ ಹಾಕ್ತಾರೆ, ಎಲ್ಲ ನೀನೇ ಹಾಕೋಬಿಟ್ಟಂತೆ ಅಂತ. ಅಲ್ಲಿ ಬಫೆ ನಾನು 1 kg ಹಾಕೊಂಡು ನೀವು 3 kg ಹಾಕ್ಕೊಳ್ಳಿ, 3 kg ಬೇಕು ಅಂತ ಕೇಳಿ ತಂದು ಕೊಡಬೇಕು ಅವರು. ಬಫೆ ಅಂದಮೇಲೆ ಅನ್ಲಿಮಿಟೆಡ್ಡು. ನೀವು ಕೇಳಲಿಲ್ಲ, ನೀವು ಪೆದ್ರು. ನಾನು ಕೇಳಿ ತಟ್ಟೆನೇ ಕಿತ್ತು ಒಳಗೆ ಮಾಡ್ಕೊಂಡೆ. ಅವತ್ತು 1 kg mutton, 1 kg chicken, Chandraprabha ನಾವಿಬ್ಬರು ಶೇರ್ ಮಾಡಿಕೊಂಡು 2 kg ಖಾಲಿ ಮಾಡಿದ್ವಿ.
ಸೊ ಅದೊಂದು ದಿವಸ ನಿಮಗೆ ಬಿಗ್ ಬಾಸ್ ಅಲ್ಲ, ಒಂದು ದಿವಸ ಬಿಗ್ ಬಾಸ್ ಜೈಲ್ಗಿಂತ ಬಿಗ್ ಬಾಸ್ ಚೆನ್ನಾಗಿತ್ತು.
ಒಂದು ದಿವಸ ರಾಯಲ್. ಹಾಂ ಹೌದೌದು, ತುಂಬ ರಾಯಲ್. ನನ್ನ ಮನೇಲಿ ಇದ್ದಂಗಿತ್ತು. ಆದರೆ ಒಳಗೆ ಸ್ಟ್ರಿಕ್ಟು ಏನೂ ಇಲ್ಲ. ಒಂದು ನಾವು ಯಾರಿಗೆ ಬೇಡ್ಕೊಂಡ್ರು ಏನು ಸಪ್ಲೇಯರ್ಗೂ ಮಾತಾಡ್ಸಕ್ಕೆ ಬಿಡ್ತಿರಲಿಲ್ಲ. ಬಂದು ಬೌನ್ಸರ್ಸ್ ಹಂಗೆ ನಿಂತ್ಕೊಬಿಡೋರು, ಏಯ್ ಏಯ್ ಏನೋ ಅಂದರೆ ಮಾತಾಡೋಕ್ಕೂ ನಾವು ಟ್ರೈಯೂ ಮಾಡಿಲ್ಲ. ಯಾಕಂದರೆ ಅಷ್ಟು ಲೆವೆಲ್ ಸ್ಟ್ರಿಕ್ಟ್ ಮಾಡಿದರು. ಆಮೇಲೆ ರಾತ್ರಿನೂ ಓಡೋಗ್ಬಿಡ್ತೀವಿ ಅಂದ್ಬಿಟ್ಟು ಬಾಗ್ಲಲ್ಲೇ ಮಲ್ಕೊತಿದ್ರು. ಅಂದರೆ ಬಾಗ್ಲಂದ್ರೆ ಹಾಸಿಗೆ ಹಾಸ್ಕೊಂಡು ಅಲ್ಲೇ ಮಲ್ಕ್ಬಿಡೋರು. ನಾವು ರೂಮಲ್ಲಿ ಇರ್ತಿದ್ವಿ. ಪಾಸ್ ಆಗೋಕ್ಕೂ ಆಗ್ತಾ ಇರಲಿಲ್ಲ, ಡೋರ್ ತೆಗಿಯೋಕ್ಕೂ ಆ ಥರ ಮಲ್ಕೊಳ್ಳೋರು.
ಎಷ್ಟು ದಿವಸ ಇದ್ರಿ ಟೋಟ್ಲು?
ನಾನು 18 days ಇದ್ದೆ ಸರ್.
ಎಷ್ಟು ಕೊಟ್ಟರು?
ಸರ್ ನಾನು ಪೇಮೆಂಟೇ ಇಸ್ಕೊಂಡಿಲ್ಲ ಸರ್.
ಇಲ್ಲ ಕೊಟ್ಟಿಲ್ವೋ, ಯಾರಿಗೂ ಕೊಟ್ಟಿಲ್ವೋ ನಿಮ್ಗೆ?
ಕೇಳೂ ಇಲ್ಲ, ಕೊಡ್ತೀರಾ ಕೊಡಲ್ವಾ ಅಂತಲೂ ಕೇಳಿಲ್ಲ, ಒಂದು ಫೋನು ಮಾಡಿಲ್ಲ ಸರ್, ನಾನು ಮಾಡಿಲ್ಲ. ಡೇ ಒನ್ನೇ ಹಾಕಕ್ಕೆ ಬಂದರು. ನಾನು ನಿಮ್ಮನ್ನ ಕೇಳೇ ಇಲ್ವಲ್ಲ ಅಂತಂದೆ. ಅಂದರೆ ನಂದೊಂದು ಪ್ಯಾನು ಆಧಾರ್ ಲಿಂಕೇ ಆಗಿರಲಿಲ್ಲ. ಅದಕ್ಕೆ ಅದು ಪ್ರೊಸೀಜರ್ಗೆ 48 hours ಬೇಕಂತೆ. ಅದರಿಂದ ಅವರು ಆಗ್ತಿದ್ದಂಗೆ ಹೇಳಿ ಅಂದರು. ನಾನೇನು ನಿಮ್ಗೆ ಕೇಳ್ತಾನೆ ಇಲ್ವಲ್ಲ ಅಂದೆ. ಯಾಕಂದರೆ ನಾನು ಹೋಗಿದ್ದು ಬರೀ ಹೆಸರು ತೊಗೊಳಕ್ಕೆ ಮಾತ್ರ, ದುಡ್ಡುಗೋಸ್ಕರ ನಾನು ಹೋಗಿರಲಿಲ್ಲ.
ಕೊಟ್ಟರು ಬೇಡ.
ಸರ್, ಅವರಾಗವರೇ ಕೊಟ್ಟರೆ ಕೊಡಲಿ, ನಾನಾಗ ನಾನು ಕೇಳೂ ಇಲ್ಲ. ಯಾಕಂದರೆ ಕರಿಬಸಪ್ಪ ಅವರು ದುಡ್ಡು ಕೇಳಿದ್ರ ಕೊಟ್ರಾ ಕೊಟ್ರಾ ಅಂತ ನನಗೆ ಫೋನ್ ಮಾಡಿದರು. ನಾನು ಕೇಳೋದು ಇಲ್ಲ, ಇದು ಇಲ್ಲ ಅಂತ ಸುಮ್ಮನೆ ಇದ್ದೀನಿ. ನಾನು ಒಂದು ದಿವಸಕ್ಕೂ ಫೋನು ಮಾಡಿಲ್ಲ, ಅವತ್ತಿಂದ ಯಾರಿಗೂ ಫೋನ್ ಮಾಡಿಲ್ಲ, ಆರಾಮಾಗಿದ್ದೀನಿ. ಯಾಕೆ ಕೊಡ್ತಿದ್ದೀರಾ ಕೊಡಲ್ವಾ ಅಂತಲೂ ಕೇಳಿಲ್ಲ.
ಅವರು ಕೇಳಿಲ್ಲ.
ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ ಅಷ್ಟೇ. ಕೊಟ್ಟರೆ ಅಕೌಂಟಿಗೆ ಬಂದರೆ ಬಂತು, ಆಮೇಲೆ ಅಕೌಂಟಿಗೆ ಬಂದಿದೆಯಾ ಅಂತಲೂ ನಾನು ನೋಡ್ತಾ ಇಲ್ಲ. ಆದರೆ ಅವ್ರು ಹೇಳಿರೋದು ಹೈಯೆಸ್ಟ್ ಪೇಮೆಂಟ್ ನಂದೇ ಅಂತ. ಅವ್ರು ಹೇಳಿರೋ ಪ್ರಕಾರ ಅವ್ರಿಗೆಲ್ಲ ಇನ್ನೂ ಕಡಿಮೆ, ಗಿಲ್ಲಿ ಅವ್ರಿಗೆ ಅವ್ರಿವ್ರಿಗೆ ನೀವೇ ಜಾಸ್ತಿ ಅಂತ. ಯಾಕಂದ್ರೆ ನಾನು ಒಂದು ಫಂಕ್ಷನ್ಗೆ ಹೋದರೆ 2.5 ಲಕ್ಷ ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದೆ. ಅವರೆಲ್ಲ 30,000ಕ್ಕೆ ಹೋಗ್ತಿದ್ರಂತೆ. ಅದಕ್ಕೆ ಅವ್ರಿಗೆ ಆ ಲೆಕ್ಕದಲ್ಲಿ ಕೊಟ್ಟಿದ್ದೀವಿ, ನಿಮ್ಮದೇ ಹೈಯೆಸ್ಟ್ ಸರ್, ನಿಮ್ಗೆ ಇಷ್ಟು ಪೇ ಮಾಡಿದ್ರೆ ಗ್ರೇಟು ಅಂತ ಹೇಳಿದ್ರು. ಆದರೆ ಅದು ನನಗೆ ಗೊತ್ತಿಲ್ಲ, ಬಿಗ್ ಬಾಸ್ ಬಗ್ಗೆ ಬೇರೆಯವ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಇದು ಗೊತ್ತಿಲ್ಲ, ಅದು ನಿಜ ಸುಳ್ಳು ಗೊತ್ತಿಲ್ಲ. ಫಸ್ಟು ಸೆಲೆಕ್ಷನ್ 100 ಜನದಲ್ಲಿ ಫಸ್ಟ್ ಇಂಟರ್ವ್ಯೂ ಮಾಡಿದ್ದೆ ನಂದು, ಫಸ್ಟ್ ಸೆಲೆಕ್ಷನ್ ನಂದು, ಫಸ್ಟ್ ಪ್ರೊಮೋ ಶೂಟ್ VT ನಂದು, ಫಸ್ಟ್ ಅಗ್ರಿಮೆಂಟ್ ನಂದು, ಹೈಯೆಸ್ಟ್ ಪೇಮೆಂಟ್ ನಂದು ಅಂತ ಅವ್ರು ಹೇಳಿದ್ದಾರೆ. ಅದು ಎಷ್ಟು ನಿಜ ಸುಳ್ಳು ನನಗೆ ಗೊತ್ತಿಲ್ಲ.
ಬಂದರೆ ತಗೊಂತೀರಿ?
ನನಗೆ 3 ತಿಂಗಳ ಹಿಂದೆನೇ ಕನ್ಫರ್ಮೇಷನ್ ಆಗಿತ್ತು ಸರ್. ನನಗೆ
ಅಲ್ಲ, ಬಂದರೆ ತಗೊಂತೀರಿ, ತಗೊಂಡು ಏನು ಮಾಡ್ತೀರಿ?
ಏನು ಮಾಡಲ್ಲ ಸರ್, 2 ದಿವಸಕ್ಕೆ ಖಾಲಿ ಆಗುತ್ತೆ ಸರ್. ಬಟ್ಟೆಗಳು ತೊಗೊಳ್ತೀನಿ ಅಷ್ಟೇ, ಇಲ್ಲ ನಾಯಿ ತೊಗೊಳ್ಳೋಷ್ಟಿಲ್ಲ, ಬಟ್ಟೆ ತೊಗೊಳ್ತೀನಿ ಅಷ್ಟೇ. 2 ದಿವಸಕ್ಕೆ ಖಾಲಿ ಆಗುತ್ತೆ ಸರ್. ಅವ್ರು ಎಷ್ಟೇ ಕೊಟ್ಟರು ಸರ್ ಹಂಗಿಲ್ಲ.
ಕಾಸ್ಟ್ಲಿ ಬಟ್ಟೆ ಅಂದರೆ ಎಷ್ಟು ನಿಮ್ಮದು?
ಈಗ 2,80,000 ಡೇ 1 ಸುದೀಪ್ ಸರ್ ಮುಂದೆ ಹಾಕಿದ್ದೆ. ಅದು ಬ್ಲೇಸರು, ಅದು ಶೇರ್ವಾನಿದು ಸೆಟ್ಟು, ಅದನ್ನು ಬ್ಲೇಸರ್ ಟೈಪಲ್ಲಿ ನಾನು ಮಾಡಿ ಹಾಕ್ಕೊಂಡಿದ್ದೆ. ಯಾಕಂದ್ರೆ ನನಗೆ ಶೇರ್ವಾನಿ ಲುಕ್ ಬರಲ್ಲ, ಯಾಕಂದರೆ ಪೈಜಾಮ ನನ್ನ ಕಾಲಿಗೆ ತೊಡೆ ಎಲ್ಲ ಸಣ್ಣ ಇರೋದ್ರಿಂದ ಮಜಾ ಬರಲ್ಲ. ಅದರಿಂದ ಅದನ್ನು ಜೀನ್ಸ್ ಪ್ಯಾಂಟ್ ಹಾಕಿ ಶರ್ಟ್ ಹಾಕಿ ಅದ್ರ ಮೇಲೆ ಬ್ಲೇಸರ್ ಟೈಪು ಶೇರ್ವಾನಿಯನ್ನು ಹಾಕಿದ್ದೆ ಅದ್ರ ಮೇಲೆ.
ಅದ್ರ ಬೆಲೆ 2.80.
2.80.